ಸೊ ಇದು ಮಂಗಳೂರು, ಬೆಂಗಳೂರು ಎರಡೇ ಕಡೆ ಇರೋ ಇಶ್ಯೂ. ಈಗ ಟಿಡಿಆರ್ ಸಮಸ್ಯೆ ಇತ್ತು, ಅದಕ್ಕೆ ವರ್ಕ್ಔಟ್ ವರ್ಕ್ ಫ್ಲೋ ಎಲ್ಲ ಡಿಸೈನ್ ಮಾಡಿದ್ದಾರೆ. ಇಂಪ್ಲಿಮೆಂಟ್ ವರ್ಕ್ ಫ್ಲೋ ನ ಆನ್ಲೈನ್ ಅಲ್ಲೂ ಕೂಡ ಎನೇಬಲ್ ಆಗಿದೆ. ಸೊ ಟಿಡಿಆರ್ ಗೆ PID ಅನ್ನ ಕೊಟ್ಟು, PID is equal to e khata. ಅದನ್ನ ಹೇಗೆ ಕನ್ಸ್ಯೂಮ್ ಮಾಡಬೇಕು, ಹೇಗೆ ಟ್ರಾನ್ಸಾಕ್ಷನ್ ಆಗಬೇಕು ಅಂತ ಪ್ರಾಸೆಸ್, ವರ್ಕ್ ಫ್ಲೋ ಎಲ್ಲಾನು ಕೂಡ ಕ್ಲಿಯರ್ ಆಗಿದೆ. ಈಗ ಮಂಗಳೂರು ಡಿಸಿ ಅವರು ಮತ್ತೆ ಬೆಂಗಳೂರಲ್ಲಿ ಬಿಡಿಎನ್ ಅವರು ಮಾಡ್ತಾರೆ, ಅವ್ರಿಗೆ ಹೇಳಿದ್ದೇವೆ, ನೀವು ಟಿಡಿಆರ್ ಗೆ PID number ಅನ್ನ ಕೊಟ್ಟು ಅದನ್ನ ಡಿಜಿಟೈಸ್ ಮಾಡಿಸ್ಬೇಕು. ಈಗ ಡಿಜಿಟೈಸ್ ಮಾಡಿಸ್ಬೇಕು. ಸೊ ಇಷ್ಟು ದಿನ ಪೇಪರ್ ರಿಜಿಸ್ಟರ್ ಅಲ್ಲಿ ಇದೆಲ್ಲ ನಡೀತಾ ಇತ್ತು. ಅದನ್ನ ತಕ್ಷಣ, ಬಹುಶಃ ಮಂಗಳೂರು ಒಂದೇ ಕಡೆ ಇಶ್ಯೂ ಅನ್ಸುತ್ತೆ, ಬೇರೆ ಎಲ್ಲೂ ಇಲ್ಲ ಬ್ಯಾಂಗ್ಳೂರ್ ಬಿಟ್ರೆ. ಸೊ ಮಂಗಳೂರು ಡಿಸಿ ಅವರು ತಮ್ಗೆ, you are work in CSD, you know very well. So ತಕ್ಷಣ PID ಅನ್ನ ರಿಜಿಸ್ಟ್ರೇಷನ್ ಮಾಡಿಸಿ, ಡಿಜಿಟೈಸ್ ಮಾಡಿಸಿದ್ರೆ ಈ ಪ್ರಾಬ್ಲಮ್ ಮಂಗಳೂರ್ದು ಸಾಲ್ವ್ ಆಗುತ್ತೆ. ಸೊ ಮಂಗಳೂರಲ್ಲಿ ರಿಲಿಂಕ್ವೆಶ್ಮೆಂಟ್ ಪ್ರಾಬ್ಲಮ್ ಇತ್ತು, ಹಾಗೆ ಟಿಡಿಆರ್ ಪ್ರಾಬ್ಲಮ್ ಇತ್ತು, ಆಮೇಲೆ ಕಾರ್ ಪಾರ್ಕಿಂಗ್ ಪ್ರಾಬ್ಲಮ್ ಇತ್ತು. ಸೊ ಟೆರೇಸು ಒಂದು ಬಿಟ್ಟು ಇನ್ನೆಲ್ಲಾ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಿದೆ. ಟೆರೇಸ್ ಅಲ್ಲಿ ರೇರಾ ಲಾ ನಾವು ಸ್ಟಡಿ ಮಾಡಬೇಕಾಗುತ್ತೆ. ಡಿಸಿ ಅವ್ರ ಪ್ರಪೋಸಲ್ ಕಳಿಸಿದ್ರೆ ಅದನ್ನು ಕೂಡ ಲೀಗಲಿ ಎಕ್ಸಾಮಿನ್ ಮಾಡ್ತೇವೆ. ಉಳಿದಾಗೆ ಕಾರ್ ಪಾರ್ಕ್ಗೆ ಖಾತಾ ಕೊಡೋದಕ್ಕೂ ಎನೇಬಲ್ ಆಗಿದೆ, ಟಿಡಿಆರ್ ಗೆ PID ಕೊಡೋದಕ್ಕೆ ಎನೇಬಲ್ ಆಗಿದೆ, ರಿಲಿಂಕ್ವಿಶ್ಮೆಂಟ್ಗೂ ಕೂಡ ಪ್ರೊಸೀಜರ್ ಕ್ಲಿಯರ್ ಇದೆ. ಸೊ ದಯವಿಟ್ಟು ಈ ಮೂರನ್ನ, ಆಮೇಲೆ ಡಿಸ್ಚಾರ್ಜ್, ದಯಾನಂದ್ ಅವರು ಹೇಳಿದಾಗೆ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ರಿಲೀಸ್, ಡಿಸ್ಚಾರ್ಜ್ ಕೂಡ ಪ್ರೊಸೀಜರ್ ಎಲ್ಲ ಕ್ಲಿಯರ್ ಆಗಿದೆ. ಸೊ ಸ್ವಲ್ಪ ನೀವುಗಳು ಇದನ್ನ ಸ್ವಲ್ಪ ಜನಕ್ಕೆ, ಸ್ಟೇಕ್ ಹೋಲ್ಡರ್ಸ್ಗೆ, ಜನಕ್ಕೆಲ್ಲ ಸ್ಟೇಕ್ ಹೋಲ್ಡರ್ಸ್ಗೆ ಅವ್ರ ಜೊತೆ ಕನ್ಸಲ್ಟೇಟಿವ್ ಮೀಟಿಂಗ್ ಮಾಡಿ, ಅವೇರ್ನೆಸ್ ಮಾಡಿ, ನಮ್ಮ ಪಿಡಿಒಗಳನ್ನ, ಮುನ್ಸಿಪಲ್ ಆಫೀಸರ್ಗಳನ್ನ ಟ್ರ್ಯಾಕ್ಗೆ ತಗೊಂಡ್ ಬಂದ್ರೆ at least 70% of the problems can be solved. 70% solve ಆಗುವಂತ ಸಮಸ್ಯೆಗಳು ಇದಾವೆ. ದಯವಿಟ್ಟು ಇದನ್ನ ತಕ್ಷಣ ಮಾಡಿಸ್ಬೇಕು ಅಂತ ಡಿಸಿಗಳಿಗೆ ಇನ್ಸ್ಟ್ರಕ್ಷನ್. ಡೈರೆಕ್ಟ್ ಆಗಿ ಅವ್ರನ್ನ ಖಾತಾ ಟ್ರಾನ್ಸ್ಫರ್ ಮಾಡೋದಕ್ಕೆ ಬಿಬಿಎಂಪಿ ಅವರು ಒಪ್ಕೊಂಡಿದ್ದಾರೆ. ಇದೇ ಪ್ರೊಸೀಜರ್ ಅನ್ನ ಎಲ್ಲಾ ಕಡೆನೂ ಕೂಡ ಅನುಸರಿಸಬೇಕು. ಸೊ ಬ್ಯಾಂಕರ್ಸ್ ಕೂಡ ಯಾರಿದ್ದಾರೆ ಅವರನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿ ಸಾಲ್ವ್ ಮಾಡಿ. ನಿಮ್ಗೆ ಇದ್ರ ಬಗ್ಗೆ ಫರ್ದರ್ ಕ್ಲಾರಿಟಿ ಬೇಕಾದ್ರೆ ದಯವಿಟ್ಟು ಪ್ಲೀಸ್ ದಯಾನಂದ್ ಅವ್ರಿಗೆ ಮಾತಾಡಿ. ಇವೆರಡೂ ಸಮಸ್ಯೆಗೆ ಪರಿಹಾರ ಇದೆ. ಇವೆರಡೂ ಸಮಸ್ಯೆ ಇವತ್ತು ತುಂಬಾ ಕಡೆ ಬ್ಯಾಂಕ್ ಅವರು ಬಂದು ಗೋಳು ಪಡ್ತಾ ಇದ್ದಾರೆ, ಡೆವಲಪರ್ಸ್ ಕೂಡ ಕಷ್ಟ ಅನುಭವಿಸ್ತಾ ಇದ್ದಾರೆ. Both of these problems can be solved, there is no problem. ನೀವು ಸ್ವಲ್ಪ ಪ್ರೊಆಕ್ಟಿವ್ ಆಗಿ ಲೀಡರ್ಶಿಪ್ ತಗೊಂಡ್ ಮಾಡಿದ್ರೆ ಆಗುತ್ತೆ.
ಸರ್, ಡೈಮೆನ್ಷನ್ ಇಶ್ಯೂ ಸರ್.
ಹೇಳಿ ಬೇರೆ.
ಡೈಮೆನ್ಷನ್ ಏನಾಗಿದೆ, ತಾವೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಿ ಸರ್. ಈ ಖಾತಾ ಮಾಡ್ಬೇಕಾದ್ರೆ ಡೈಮೆನ್ಷನ್ ಮೆನ್ಷನ್ ಮಾಡ್ಬಿಟ್ರೆ ಪ್ರಾಬ್ಲಮ್ ಬರಲ್ಲ ಸರ್. ಇವರು ಈ ಖಾತಾದಲ್ಲಿ ಡೈಮೆನ್ಷನ್ ಇಲ್ದೇನೆ ಏನಿತ್ತು ಮ್ಯಾನ್ಯುವಲ್ ಅದನ್ನೇ ಚೇಂಜಸ್ ಮಾಡ್ತಾ ಇದ್ದಾರೆ ಸರ್. ಅವರು ಈಗ ಈ ಖಾತಾ ಬಂತು ಅಂತ ಹೇಳಿ ನಮ್ಮ ಕಾವೇರಿನಲ್ಲಿ ರಿಜಿಸ್ಟ್ರೇಷನ್ಗೆ ಅಟೆಂಪ್ಟ್ ಮಾಡ್ತಾ ಇದ್ದಾರೆ ಸರ್. ಅಲ್ಲಿ ಅಟೆಂಪ್ಟ್ ಮಾಡಿದಾಗ ತಗೊಳಲ್ಲ, ಶೆಡ್ಯೂಲ್ ಪ್ರಾಪರ್ಟಿ ಮೆನ್ಷನ್ ಇಲ್ಲ ಅಂತ ಹೇಳಿ ಬಂದಾಗ ನಮ್ಮ ಹತ್ರ ಬರ್ತಾ ಇದ್ದಾರೆ ಸರ್. ಜನರಿಗೆ ಇದು ರೀಚ್ ಆಗ್ಲಿಲ್ಲ ಸರ್, ಡೈಮೆನ್ಷನ್ ಕರೆಕ್ಷನ್ ಮಾಡ್ಕೊಡ್ತೀವಿ ಅಂತ. ಈ ಸ್ವತ್ತು ಈ ಆಸ್ತಿ ಎರಡರಲ್ಲೂ ಪ್ರಾವಿಷನ್ ಮಾಡ್ಕೊಟ್ಟಿದ್ದಾರೆ ಸರ್. ಅದನ್ನ ಈ ಖಾತಾ ಕನ್ವರ್ಟ್ ಮಾಡುವಾಗ್ಲೇ ಡೈಮೆನ್ಷನ್ ಹಾಕ್ಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಸರ್.
ಅಲ್ಲ, ಈಗ ಎಡಿಟ್ ಆಪ್ಷನ್ ಕೊಟ್ಟಿದಾರಲ್ವಾ?
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ ಸರ್.
ಸೊ ದಯಾನಂದ್ ಅವ್ರು ಹೇಳಿದ್ ನಿಮ್ಗೆಲ್ಲ ನನ್ಗಿಂತೂ ಚೆನ್ನಾಗಿ ಅರ್ಥ ಆಗಿದೆ. ಈಗ ಏನು ಕೆಲವು BBMP ಇಂದ ಹಿಡಿದು ಎಲ್ಲಾ ಕಡೆನೂ ಕೂಡ ಈ ಖಾತಾದಲ್ಲಿ ಎಡಿಟ್ ಆಪ್ಷನ್ ಎಲ್ಲರೂ ಕೊಟ್ಟಿದ್ದಾರೆ ಈಗ. ಸೊ ಅದರಲ್ಲಿ ಏನಾದ್ರೂ ತಪ್ಪುಗಳಾಗಿದ್ರೆ ಎಡಿಟ್ ಮಾಡ್ಕೊಳ್ಬೇಕು. ಈಗ ಎಷ್ಟೋ ಜನ ಅವ್ರದ್ದು ಕರೆಕ್ಷನ್ಸ್, ತಿದ್ದುಪಡಿಗಳಿಗೆ ತುಂಬಾ ಜನ ಅವ್ರದ್ದು ರಿಜಿಸ್ಟ್ರೇಷನ್ ಆಗದೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಕೂಡ ತಿದ್ದುಪಡಿಗೆ ಈ ಆಸ್ತಿಯಲ್ಲಿ, ಈ ಸ್ವತ್ತಲ್ಲಿ ಅವಕಾಶ ಇದೆ. ಇವನ್ BBMP ಅವರು ಕೂಡ ಈಗ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಏನಾದ್ರೂ ಡೈಮೆನ್ಷನ್ ಆಗ್ಲಿ, ಬೇರೆ ತಿದ್ದುಪಡಿಗಳೇ ಆಗ್ಲಿ, ಪ್ರೋಆಕ್ಟಿವ್ಲಿ ತಿದ್ದುಪಡಿಗಳನ್ನ ಮಾಡಿಸ್ಕೊಡ್ಬೇಕು. ಇದರಿಂದಾನು ಕೆಲವರಿಗೆ ತೊಂದರೆ ಆಗಿದೆ. ಇಮಿಡಿಯೇಟ್ ಪ್ರಯಾರಿಟಿ ಈಗ ನಮ್ಗೆ ಬಗರುಕುಮಲ್ಲಿ ಪ್ರೋಗ್ರೆಸ್ ಆಗಲೇಬೇಕು. ಕೆಲವರು ಆಸಕ್ತಿ ತಗೊಂಡು ಈಗ ಕೆಲವು ಕಡೆ ಪ್ರೋಗ್ರೆಸ್ ಆಗ್ತಾ ಇದೆ ಅಂದ್ರೆ ಬೇರೆಯವರು ಮಾಡಬಹುದು. ಸೊ ಈಗ ಎಲ್ಲೂ ಆಗ್ಲಿಲ್ಲ ಅಂತ ಹೇಳಿದ್ರೆ ಏನೋ ನಮ್ಮ ಕೊಟ್ಟಿರೋ ಮಾದರಿಯಲ್ಲೇ ಸಮಸ್ಯೆ ಇದೆ ಅಂತ ನಾನು ಒಪ್ಕೊಳ್ತೇನೆ. ಆದ್ರೆ ಕೆಲವರು ಪ್ರೋಗ್ರೆಸ್ ಆಗ್ತಾ ಇರುವಾಗ ಉಳಿದವರು ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ನನ್ಗೆ ಅರ್ಥ ಆಗದೆ ಇರುವಂತಹ ವಿಷಯ. ಸೊ ಹಾಗಾಗಿ ಬಹಳ ನಮ್ಗೆ ಗವರ್ಮೆಂಟ್ಗೆ itself Bagar Hukum is a priority for us. Bagar Hukum ಮಾಡಬೇಕು ಅಂದ್ರೆ ಅಟ್ಲೀಸ್ಟ್ ಆ ಸರ್ವೆ ನಂಬರ್ಗೆ 1 to 5 ಮಾಡಬೇಕಾಗಿರೋದು ಕೂಡ ಬೋತ್ are linked. ನೀವು ಬಗರ್ ಹುಕುಂ ಅಲ್ಲಿ ಪ್ರೋಗ್ರೆಸ್ ಆಗ್ಬೇಕು ಅಂದ್ರೆ ಅಟ್ಲೀಸ್ಟ್ ಯಾವ ನಂಬರ್ಗೆ ಅಪ್ಲಿಕೇಶನ್ ಇದೆ ಆ ನಂಬರ್ಗೆ 1 to 5 ಮಾಡಲೇಬೇಕು. ಸೊ ಎರಡೂ ಕೂಡ ಚೈನ್ ಲಿಂಕ್ ಅಲ್ಲಿ ಇದೆ. So Bagar Hukum and 1 to 5 together can happen. 1 to 5 ಅಲ್ಲಿ ಅಲ್ಲಿ ಸ್ವಲ್ಪ ಪ್ರೋಗ್ರೆಸ್ ಆಗಿದೆ. ಲಾಟ್ ಆಫ್ ಸ್ಟಾರ್ಟಿಂಗ್ ಅಲ್ಲಿ ಕನ್ಫ್ಯೂಷನ್ ಇತ್ತು. ಈಗ ತುಂಬಾ 1 to 5 ಅನ್ನು ಕೂಡ ಸರಳೀಕರಣ ಮಾಡಿದ್ದೇವೆ. ಸರ್ವೆ ಡಿಪಾರ್ಟ್ಮೆಂಟ್ನವರು ಕೂಡ ಎಲ್ಲಾ ರೀತಿಯಲ್ಲಿ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿ, ಮಧ್ಯದಲ್ಲಿ ಆಕಾರ ಬಂದಿಗೆ ಫಿಸಿಕಲಿ ವೆರಿಫಿಕೇಶನ್ ಮಾಡುವಂತಹದನ್ನ ಈಗ ಡಿಸ್ಪೆನ್ಸ್ ಮಾಡಿ ಬಹುಶಃ ಆನ್ಲೈನ್ ಅಲ್ಲಿ ಅದು ಎನೇಬಲ್ ಆಗಿದೆ ಈಗ. ಸೊ ರೆವಿನ್ಯೂ ಅಂಡ್ ಸರ್ವೆ ಇಬ್ರು ಕೋಆರ್ಡಿನೇಷನ್ ಮೇಲೆ 1 to 5 process ಅನ್ನ ಬಹಳ ಈಗ ನಾನು ಮಾಡಿದವ್ರಿಗೆ ಸುಮಾರು ಕಡೆ ಒಂದು 10-20 ಆಫೀಸರ್ಸ್ಗೆ ಕೇಳಿದ್ದೀನಿ ಏನ್ ಪ್ರಾಬ್ಲಮ್ ಇದೆ ಅಂತ. ಏನು ಇಲ್ಲ ಸರ್, ಮಾಡಬಹುದು ಅಂತ. ಕೆಳಗಿನ ಆಫೀಸರ್ಸ್ ಏನೇನ್ ಸಜೆಷನ್ ಕೊಟ್ಟರು ಅದು ಈಗ ಆನ್ಲೈನ್ ಪ್ರಾಸೆಸ್ ಅಲ್ಲಿ ಎಲ್ಲವನ್ನು ಕೂಡ ಇನ್ಕಾರ್ಪೊರೇಟ್ ಆಗಿದೆ. ಯಾವ್ದ್ಯಾವ್ದು ಗ್ರೌಂಡ್ ಲೆವೆಲ್ ಇಂದ ಸಜೆಷನ್ ಬಂದಿದೆ, all of them are incorporated into 1 to 5. So ಹಾಗೇನೆ ಅದರಲ್ಲಿ ಎಸಿಗೆ ಡಿಡಿಎಲ್ಆರ್ ಗೆ ಬೇಕಿಲ್ಲ ಅಂತ ಹೇಳಿದ್ರು. ಈಗ ಎಸಿ ಡಿಡಿಎಲ್ಆರ್ ಎರಡು ಕೂಡ ತೆಗೆದು ಹಾಕಿನೂ ಆಗಿದೆ ಈಗ. ಸೊ ಹಾಗಾಗಿ 1 ಟು 5 ಪ್ರೋಗ್ರೆಸ್ ಇಲ್ಲಿವರೆಗೂ ಈಗ 10% of the target complete ಆಗಿದೆ. ಬಹುಶಃ ಇನ್ಮೇಲೆ ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ಆಗಬಹುದು, ಆಗೋದಕ್ಕೆಲ್ಲ ಅವಕಾಶ ಇದೆ, ಆಗಬೇಕು ಅನ್ನೋದು ಕೂಡ ನನ್ನ ಅಭಿಪ್ರಾಯ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.